ನಮಸ್ಕಾರ ಸ್ನೇಹಿತರೆ, Info Hub360 degree ಕನ್ನಡಕ್ಕೆ ನಿಮ್ಮೆಲ್ಲರಿಗೂ ಸ್ವಾಗತ. ನಿಮ್ಮ ಊರಿನ ಗ್ರಾಮ ಪಂಚಾಯತ್ ಚುನಾವಣೆಗೆ ನಿಲ್ಲಬೇಕು ಅಂತ ಆಸೆ ಇದೆಯಾ? ನಾನು ಸ್ಪರ್ಧಿಸಬಹುದಾ? ಯಾರಿಗೆ ಅವಕಾಶ ಇದೆ? ಮೀಸಲಾತಿ ಹೇಗಾಗ್ತದೆ ಅಂತ ಗೊಂದಲ ಇದ್ರೆ ಈ ವಿಡಿಯೋ ಪೂರ್ಣವಾಗಿ ನೋಡಿ. ಏಕೆಂದರೆ ಇವತ್ತು ನಾವು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಅರ್ಹತೆಗಳು, ಯಾರು ನಿಲ್ಲಬಹುದು, ಯಾರು ನಿಲ್ಲಲು ಸಾಧ್ಯವಿಲ್ಲ, ಮೀಸಲಾತಿ ನಿಯಮಗಳು, SC, ST, OBC, ವುಮೆನ್ಗೆ ಎಷ್ಟಿರುತ್ತೆ ಎಲ್ಲವನ್ನೂ ಸರಳ ಕನ್ನಡದಲ್ಲಿ ನೋಡೋಣ. ಗ್ರಾಮ ಪಂಚಾಯತ್ ಚುನಾವಣೆಗೆ ಅರ್ಹತೆಗಳು. ಮೊದಲು ಅರ್ಹತೆ ಬಗ್ಗೆ ಸ್ಪಷ್ಟವಾಗಿ ತಿಳಿಯೋಣ. 1. ಭಾರತೀಯ ನಾಗರಿಕರಾಗಿರಬೇಕು. ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸೋಕೆ ಭಾರತದ ನಾಗರಿಕರಾಗಿರೋದು ಕಡ್ಡಾಯ. 2. ವಯಸ್ಸು ಕನಿಷ್ಠ 21 ವರ್ಷ. ಅಭ್ಯರ್ಥಿಯ ವಯಸ್ಸು 21 ವರ್ಷ ಪೂರೈಸಿರ್ಬೇಕು. ಚುನಾವಣಾ ದಿನಾಂಕದೊಳಗೆ ಮತದಾರರ ಪಟ್ಟಿಯಲ್ಲಿ ಹೆಸರಿರಬೇಕು. ನೀವು ಯಾವ ವಾರ್ಡ್ನಿಂದ ಸ್ಪರ್ಧಿಸ್ತೀರೋ ಆ ವಾರ್ಡ್ನ ಮತದಾರರ ಪಟ್ಟಿಯಲ್ಲಿ ನಿಮ್ಮ ಹೆಸರು ಇರಲೇಬೇಕು. 4. ಬೇರೆ ಊರಿನವರಿಗೂ ಅವಕಾಶ ಇದೆಯಾ? ಹೌದು, ಇದೆ. ದೇಶದ ಯಾವುದೇ ಭಾಗದ ವ್ಯಕ್ತಿ ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಬಹುದು. ಆದ್ರೆ ಒಂದು ಷರತ್ತಿದೆ. ಆ ವಾರ್ಡ್ನ ಮತದಾರರಾಗಿರುವ ಒಬ್ಬ ವ್ಯಕ್ತಿ ನಿಮ್ಮನ್ನು ಸೂಚಕ ಆಗಿ ಅನುಮೋದಿಸಬೇಕು. ಸೂಚಕನ ಹೆಸರು ಅದೇ ವಾರ್ಡ್ನ ಮತದಾರರ ಪಟ್ಟಿಯಲ್ಲಿ ಕಡ್ಡಾಯವಾಗಿ ಇರಬೇಕು. ಇದು ತುಂಬಾ ಜನರಿಗೆ ಗೊತ್ತಿರಲ್ಲ. 5. ಗಂಭೀರ ಅಪರಾಧ ಅಥವಾ ಭ್ರಷ್ಟಾಚಾರ ಪ್ರಕರಣ. ನಿಮ್ಮ ಮೇಲೆ ಗಂಭೀರ ಕ್ರಿಮಿನಲ್ ಪ್ರಕರಣಗಳು ಅಥವಾ ಭ್ರಷ್ಟಾಚಾರ ಕೇಸುಗಳಿದ್ರೆ ಸ್ಪರ್ಧಿಸಲು ಅವಕಾಶ ಇಲ್ಲ. 6. ತೆರಿಗೆ ಬಾಕಿ ಇರಬಾರ್ದು. ಗ್ರಾಮ ಪಂಚಾಯತ್, ತಾಲೂಕು ಪಂಚಾಯತ್, ಜಿಲ್ಲಾ ಪಂಚಾಯತ್ ಈ ಮೂರಕ್ಕೂ ಸಂಬಂಧಿಸಿದಂತೆ ಯಾವುದೇ ತೆರಿಗೆ ಬಾಕಿ ಇರಬಾರ್ದು. ತೆರಿಗೆ ಬಾಕಿ ಇದ್ರೆ ನಿಮ್ಮ ನಾಮಪತ್ರವೇ ರದ್ದಾಗಬಹುದು. 7. ಸರ್ಕಾರಿ ನೌಕರರು. ಸರ್ಕಾರಿ ನೌಕರರು ನೇರವಾಗಿ ಸ್ಪರ್ಧಿಸಲು ಸಾಧ್ಯವಿಲ್ಲ. ಮೊದಲು ಸೇವೆಯಿಂದ ರಾಜೀನಾಮೆ ಕೊಟ್ಟ ನಂತರ ಮಾತ್ರ ಸ್ಪರ್ಧಿಸಲು ಅವಕಾಶ. 8. ಒಂದಕ್ಕಿಂತ ಹೆಚ್ಚು ಸ್ಥಾನಕ್ಕೆ ನಿಲ್ಲಬಹುದಾ? ಗ್ರಾಮ ಪಂಚಾಯತ್ ಚುನಾವಣೆಯಲ್ಲಿ ಒಬ್ಬ ಅಭ್ಯರ್ಥಿ ಒಂದೇ ಸಮಯದಲ್ಲಿ ಒಂದೇ ವಾರ್ಡ್ ಅಥವಾ ಒಂದೇ ಸ್ಥಾನಕ್ಕೆ ಮಾತ್ರ ಸ್ಪರ್ಧಿಸಬಹುದು. ಒಂದಕ್ಕಿಂತ ಹೆಚ್ಚು ವಾರ್ಡ್ಗಳಲ್ಲಿ ಅಥವಾ ಒಂದಕ್ಕಿಂತ ಹೆಚ್ಚು ಸ್ಥಾನಗಳಿಗೆ ಒಂದೇ ಸಮಯದಲ್ಲಿ ನಾಮಪತ್ರ ಸಲ್ಲಿಸಲು ಅವಕಾಶ ಇಲ್ಲ. ಇದು ಪಂಚಾಯತ್ ರಾಜ್ ಕಾಯ್ದೆ ಮತ್ತು ಚುನಾವಣಾ ಆಯೋಗದ ನಿಯಮಾವಳಿ ಪ್ರಕಾರ ಕಡ್ಡಾಯ ನಿಯಮವಾಗಿದೆ. ಅರ್ಹತೆ ಕಳೆದುಕೊಂಡವರು. ಈಗಾಗಲೇ ಸದಸ್ಯರಾಗಿದ್ದು ಅರ್ಹತೆ ಕಳೆದುಕೊಂಡಿದ್ರೆ ಮತ್ತೆ ಸ್ಪರ್ಧಿಸಲು ಅವಕಾಶ ಇಲ್ಲ. ಮಾನಸಿಕ ಅಸ್ವಸ್ಥರು ಅಥವಾ ದಿವಾಳಿ ಘೋಷಿತರು. ಮಾನಸಿಕ ಅಸ್ವಸ್ಥರು, ಕೋರ್ಟ್ ಮೂಲಕ ದಿವಾಳಿ ಘೋಷಿತರಾದವರು ಗ್ರಾಮ ಪಂಚಾಯತ್ ಚುನಾವಣೆಗೆ ಸ್ಪರ್ಧಿಸಲು ಸಾಧ್ಯವಿಲ್ಲ. 12. ಮನೆಯಲ್ಲೇ ಶೌಚಾಲಯ ಇರಬೇಕು. ಇದು ಬಹಳ ಮುಖ್ಯ. ಅಭ್ಯರ್ಥಿಯ ಮನೆಯಲ್ಲಿ ಶೌಚಾಲಯ ಇರಬೇಕು ಮತ್ತು ಅದನ್ನು ಬಳಸ್ತಿದ್ದೇವೆ ಎಂದು ಘೋಷಣಾ ಪತ್ರ ಕೊಡಬೇಕು.
ಇಲ್ಲದಿದ್ರೆ ಮುಂದಿನ 6 ತಿಂಗಳೊಳಗೆ ಶೌಚಾಲಯ ನಿರ್ಮಿಸಿ ಬಳಸ್ತೇವೆ ಅಂದು ಬರವಣಿಗೆ ಕೊಡಬೇಕು. ಇಲ್ಲದಿದ್ರೆ ಏನಾಗುತ್ತೆ ಗೊತ್ತಾ? ನೀವು ಚುನಾವಣೆ ಗೆದ್ದರೂ ನಿಮ್ಮ ಸ್ಥಾನ ರದ್ದಾಗುವ ಸಾಧ್ಯತೆ ಇದೆ. ಮೀಸಲಾತಿ ವ್ಯವಸ್ಥೆ ಹೇಗೆ? ಈಗ ರಿಸರ್ವೇಷನ್ ಸಿಸ್ಟಮ್ ಬಗ್ಗೆ ನೋಡೋಣ. ರೊಟೇಷನ್ ಮೀಸಲಾತಿ ವ್ಯವಸ್ಥೆ. ಗ್ರಾಮ ಪಂಚಾಯತ್ನ ಪ್ರತಿಯೊಂದು ವಾರ್ಡ್ಗೆ ಮೀಸಲಾತಿಯನ್ನು ಸರ್ಕಾರ ರೊಟೇಷನ್ ಸಿಸ್ಟಮ್ ಮೂಲಕ ನಿರ್ಧರಿಸುತ್ತದೆ. ಅಂದ್ರೆ ಪ್ರತಿ ಚುನಾವಣೆಗೆ ವಾರ್ಡ್ನ ಮೀಸಲಾತಿ ಬದಲಾಗಬಹುದು. ಸಾಮಾನ್ಯ ವಾರ್ಡ್, General ವಾರ್ಡ್ನಲ್ಲಿ ಯಾರು ಬೇಕಾದರೂ ಸ್ಪರ್ಧಿಸಬಹುದು. ಮಹಿಳಾ ಮೀಸಲಾತಿ 50%. ಪಂಚಾಯತ್ ರಾಜ್ ಕಾಯಿದೆ ಪ್ರಕಾರ ಒಟ್ಟು ಸ್ಥಾನಗಳ 50% ಮಹಿಳೆಯರಿಗೆ ಮೀಸಲು. ಅದು SC, ST, OBC, General ಎಲ್ಲಾ ವರ್ಗಗಳಲ್ಲೂ ಅನ್ವಯಿಸುತ್ತದೆ. SC, ST, OBC ಮೀಸಲಾತಿ. SC, ST, OBCಗೆ ಮೀಸಲಾದ ವಾರ್ಡ್ಗಳಲ್ಲಿ ಅದೇ ವರ್ಗದವರು ಮಾತ್ರ ಸ್ಪರ್ಧಿಸಬೇಕು, ಬೇರೆ ಯಾರಿಗೂ ಅವಕಾಶ ಇಲ್ಲ. ಮೀಸಲಾತಿ ವರ್ಗೀಕರಣ ಉದಾಹರಣೆ: ಒಟ್ಟು 10 ಸ್ಥಾನಗಳಿದ್ರೆ 50% ಅಂದ್ರೆ ಐದು ಸ್ಥಾನಗಳು ಮಹಿಳೆಯರಿಗೆ ಮೀಸಲು. SC, ST ಜನಾಂಗ ಹೆಚ್ಚಿದ್ರೆ ಎರಡು ಸ್ಥಾನಗಳು SC STಗೆ, OBC ಜನಾಂಗಕ್ಕೆ ಒಂದು ಸ್ಥಾನ, General ಒಂದು ಅಥವಾ ಎರಡು ಸ್ಥಾನಗಳು. ನೆನಪಿಡಿ, ಈ ಮೀಸಲಾತಿ ಮೊದಲೇ ಗುಪ್ತವಾಗಿ ಮಾಡೋದಿಲ್ಲ. ನಿಗದಿತ ದಿನದಂದು ಗ್ರಾಮಸ್ಥರ ಸಮ್ಮುಖದಲ್ಲಿ ನೋಟಿಸ್ ನೀಡಿ ಪಾರದರ್ಶಕವಾಗಿ ಮಾಡಲಾಗುತ್ತದೆ. ಸ್ನೇಹಿತರೆ, ಗ್ರಾಮ ಪಂಚಾಯತ್ ಚುನಾವಣೆ ಸಾಮಾನ್ಯ ರಾಜಕೀಯ ಅಲ್ಲ. ಇದು ನಿಮ್ಮ ಊರಿನ ಅಭಿವೃದ್ಧಿಗೆ ನೇರವಾಗಿ ಕೈಜೋಡಿಸುವ ಅವಕಾಶ. ಈ ಮಾಹಿತಿ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ತುಂಬಾ ಉಪಯೋಗ ಆಗುತ್ತೆ. ಶೇರ್ ಮಾಡಿ. ಇಂತಹ ಗ್ರಾಮ ಪಂಚಾಯತ್, RTC, ಜಮೀನು, ರೈತರಿಗೆ ಸಂಬಂಧಿಸಿದ ಮಾಹಿತಿ, government scheme and latest update ಪಡೆಯಲು Info Hub 360 Degree Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆಯಿತು ಅಂದ್ರೆ ಲೈಕ್, ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.